ನಮಸ್ಕಾರ ವೀಕ್ಷಕರೇ, ಕನ್ನಡ ಕಿರುತೆರೆಯಲ್ಲಿ back to back reality show ಬರ್ತಾನೆ ಇರುತ್ತದೆ. ವೀಕೆಂಡ್ ಬಂತು ಅಂದರೆ ಸಾಕು, ಎಲ್ಲರಿಗೂ ರಿಯಾಲಿಟಿ ಶೋಗಳನ್ನು ನೋಡಲು ಕುಳಿತುಕೊಳ್ಳುತ್ತಾರೆ. ಪ್ರತಿ ವೀಕೆಂಡ್ನಲ್ಲಿ ನಕ್ಕು ನಗಿಸ್ತಾ ಇದ್ದದ್ದು ಕಲರ್ಸ್ ಕನ್ನಡದ ಗಿಚ್ಚಿ ಗಿಲಿಗಿಲಿ ಶೋ. ಪ್ರೇಕ್ಷಕರ ಹೊಟ್ಟೆ ಹುಣ್ಣಾಗುವಂತೆ ನಗಿಸುವ ಸಲುವಾಗಿಯೇ ಗಿಚ್ಚಿ ಗಿಲಿಗಿಲಿ ವೇದಿಕೆ ಸೃಷ್ಟಿಯಾಗಿತ್ತು. ಪ್ರತಿ ಎಪಿಸೋಡ್ನಲ್ಲಿ ಕೂಡ ತುಂಬ ಡಿಫರೆಂಟಾಗಿ ಹಲವಾರು ಹಾಸ್ಯ ಕಲಾವಿದರು ವಿಭಿನ್ನ ಸ್ಕಿಟ್ಗಳನ್ನು ನೀಡುತ್ತಿದ್ದರು. ಇಂತಹ ಹೊಟ್ಟೆ ಹುಣ್ಣಾಗಿಸುವ ಜನಮೆಚ್ಚಿದ ಕಾಮಿಡಿ ಶೋ ಕೊನೆಗೂ ಅಂತ್ಯ ಕಂಡಿದೆ. ಗಿಚ್ಚಿ ಗಿಲಿಗಿಲಿ ಸೀಸನ್ 1ರಿಂದ ಸೀಸನ್ 3ರವರೆಗೆ ಯಶಸ್ವಿಯಾಗಿ ಮೂಡಿಬಂದಿದೆ. ಬರೋಬ್ಬರಿ 8 ತಿಂಗಳ ಕಾಲ ಸುದೀರ್ಘವಾಗಿ ಮೂಡಿಬಂದಿದ್ದ ಗಿಚ್ಚಿ ಗಿಲಿಗಿಲಿ ಸೀಸನ್ 3 ಮುಕ್ತಾಯಗೊಂಡಿದೆ. ಕಲರ್ಸ್ ಕನ್ನಡದ ಗಿಚ್ಚಿ ಗಿಲಿಗಿಲಿ ಸೀಸನ್ 3ರ ಗ್ರ್ಯಾಂಡ್ ಫಿನಾಲೆ ಅದ್ಧೂರಿಯಾಗಿ ಮೂಡಿಬಂದಿತ್ತು. ಗಿಚ್ಚಿ ಗಿಲಿಗಿಲಿ ಸೀಸನ್ 3ರ ವಿಜೇತರಾಗಿ ಮಲೆನಾಡಿನ ಕಲಾವಿದ ಹುಲಿ ಕಾರ್ತಿಕ್ಗೆ ವಿನ್ನರ್ ಪಟ್ಟ. ಹೌದು ವೀಕ್ಷಕರೇ, ವಿಜೇತರಾಗಿ ಹುಲಿ ಕಾರ್ತಿಕ್ ಹೊರಹೊಮ್ಮಿದ್ದಾರೆ. ಕಲರ್ಸ್ ಸೂಪರ್ನಲ್ಲಿ ಮೂಡಿ ಬರುತ್ತಿದ್ದ ಮಜಾ ಭಾರತದಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡ ಈ ಪ್ರತಿಭೆ ಕಾರ್ತಿಕ್ ಹಾಗೆ ಮುಂದುವರಿಯುವುದು 8 ವರ್ಷದ ಬಳಿಕ ಕಲರ್ಸ್ನ ಕಾಮಿಡಿ ನಟನಾಗಿ ಪ್ರಶಸ್ತಿ ಗೆದ್ದುಕೊಂಡಿದ್ದಾರೆ. ಹೌದು, ಇಷ್ಟು ದಿನ ತಮ್ಮ ಕಾಮಿಡಿ ಮೂಲಕವೇ ವೀಕ್ಷಕರಿಗೆ ಕಚಗುಳಿ ನೀಡುತ್ತಿದ್ದ ಹುಲಿ ಕಾರ್ತಿಕ್ ವಿನ್ನರ್ ಪಟ್ಟ ತಮ್ಮದಾಗಿಸಿಕೊಂಡಿದ್ದಾರೆ. ಪ್ರಶಸ್ತಿಯೊಂದಿಗೆ 10 ಲಕ್ಷ ರೂಗಳ ಚಿನ್ನದ ಬೆಲ್ಟನ್ನು ಹುಲಿ ಕಾರ್ತಿಕ್ ಗೆದ್ದಿದ್ದಾರೆ. ಇವರೊಂದಿಗೆ ಬಿಗ್ ಬಾಸ್ ಸೀಸನ್ 10ರ ಮೂಲಕ ಖ್ಯಾತಿ ಪಡೆದಿದ್ದ ತುಕಾಲಿ ಸಂತು ಅವರ ಪತ್ನಿ ಮಾನಸ ಅವರು ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಮಾನಸ ಅವರು 3 ಲಕ್ಷ ರು ಬಹುಮಾನವನ್ನು ಗೆದ್ದುಕೊಂಡಿದ್ದಾರೆ. ಏನೇ ಆಗಲಿ, ಕಲರ್ಸ್ ಕನ್ನಡದಲ್ಲಿ ಬರುತ್ತಿದ್ದ ಈ ಗಿಚ್ಚಿ ಗಿಲಿಗಿಲಿ ಈ ಕಾಮಿಡಿ ಶೋ ಕೋಟ್ಯಾಂತರ ವೀಕ್ಷಕರನ್ನ ಮನಸೆಳೆದಿರುವುದು ಮಾತ್ರ ಸತ್ಯ. ಇದರೊಂದಿಗೆ ಪ್ರತಿಭಾನ್ವಿತ ಹಾಸ್ಯ ಕಲಾವಿದರಾಗಿ ಕಿರುತೆರೆಯ ಮೂಲಕ ಹಿರಿತೆರೆಯಲ್ಲಿ ತಮ್ಮ ಅಭಿನಯವನ್ನು ತೋರಿಸಲು ವೇದಿಕೆಯನ್ನು ನಿರ್ಮಿಸಿಕೊಂಡಿದ್ದರು. ವಿಜೇತರಾದ ಕಲಾವಿದರಿಗೂ ಹಾಗೂ ಭಾಗವಹಿಸಿದ ಎಲ್ಲ ಕಲಾವಿದರಿಗೂ ಸಹ ತಮ್ಮ ಮುಂದಿನ ಕಲಾ ಜೀವನ ಯಶಸ್ವಿ ಆಗಲಿ ಎಂಬ ಶುಭ ಹಾರೈಕೆ ನಮ್ಮದಾಗಲಿ.